ಕೃಷಿ ವಿಜ್ಞಾನ ಕೇಂದ್ರ ಸ್ಥಾಪನೆಯಿಂದ ತಾಲೂಕಿನಲ್ಲಿ ಇದು ಒಂದು ರೈತರ ಅಭಿವೃದ್ಧಿಗೆ ಅಡಿಗಲ್ಲು: ಎನ್,ಟಿ.ಶ್ರೀನಿವಾಸ್ ಶಾಸಕರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಕೂಡ್ಲಿಗಿ ಪಟ್ಟಣದಿಂದ ಸುಮಾರು 5 ಕಿಲೋಮೀಟರ್ ದೂರದಲ್ಲಿ ಚೋರನೂರು ರಸ್ತೆಯಲ್ಲಿ ಬರುವ ಗುಂಡಿನ ಹೊಳೆ ಬೀಜೋತ್ಪಾದನಾ ಕೇಂದ್ರ ಕಳೆದ 1949ನೇ ಸಾಲಿನಲ್ಲಿ ಸರ್ಕಾರದಿಂದ 100 ಎಕರೆ ಭೂಮಿಯನ್ನು ಮೀಸಲಿಟ್ಟಿದ್ದು, ಈ ಭೂಮಿಯಲ್ಲಿ ವಿವಿಧ ಬಗೆಯ ಬೀಜೋತ್ಪಾದನಾ ಕೇಂದ್ರವಾಗಿರುವ ಇದು ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದು ಹಾಳು ಕೊಪ್ಪೆಯಾಗಿತ್ತು. ಇದನ್ನು ಗಮನಹರಿಸಿದ ಶಾಸಕರು ಕ್ಷೇತ್ರವಾರು ಅಭಿವೃದ್ಧಿಯ ದೃಷ್ಟಿಯ ಕಾಳಜಿಯನ್ನು ಇಟ್ಟುಕೊಂಡು ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಕೆಲವಾರು ಸಚಿವರುಗಳ ಸಮ್ಮುಖದಲ್ಲಿ ಕೂಡ್ಲಿಗಿ ತಾಲೂಕಿನ ಅಭಿವೃದ್ಧಿ ಕಾಣದೇ ಇರುವುದನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಮನವೊಲಿಸಿ ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಅಧೀನದಲ್ಲಿ ಕೂಡ್ಲಿಗಿ ತಾಲೂಕಿನ ಗುಂಡಿನ ಹೊಳೆ ಪ್ರದೇಶದಲ್ಲಿ ಕೃಷಿ ವಿಜ್ಞಾನ ಕೇಂದ್ರದ ಸ್ಥಾಪನೆಗಾಗಿ ಸರ್ಕಾರದಿಂದ ಆದೇಶ ನೀಡುವವರೆಗೂ ಶತಾಯ ಗತಾಯ ಪ್ರಯತ್ನದಿಂದಲೇ ಇಂಥ ದೊಡ್ಡ ಯೋಜನೆಯನ್ನು ನಮ್ಮ ತಾಲೂಕಿಗೆ ಸಿಕ್ಕಿರುವ ಸಂತೋಷದ ವಿಷಯ. ಈ ಹಿನ್ನೆಲೆಯಲ್ಲಿ ಗುರುವಾರದಂದು ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ, ಜಂಟಿ ಕೃಷಿ ನಿರ್ದೇಶಕರಾದ ಶರಣಪ್ಪ ಮುದುಗಲ್, ಸಹಾಯಕ ಕೃಷಿ ನಿರ್ದೇಶಕರಾದ ವಾಮದೇವ, ಕೃಷಿ ವಿಜ್ಞಾನಿಗಳಾದ ಮಂಜುನಾಥ್ ಬಾನುವಳ್ಳಿ, ಶ್ರೀಮತಿ ಸುನೀತಮ್ಮ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಪೂರ್ಯಾ ನಾಯಕ್, ಮುಖಂಡರಾದ ಉದಯ್ ಜನ್ನು, ಮಲ್ಲಿಕಾರ್ಜುನ ಗೌಡ, ಭಾಸ್ಕರ್ ನಾಯಕ್ ಹಾಗೂ ಇತರೆ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಒಳಗೊಂಡಂತೆ ಸ್ಥಳ ಪರಿಶೀಲನೆಗೆ ಭೇಟಿ ನೀಡಿದ್ದರು. ಈ ಸಂದರ್ಭದಲ್ಲಿ ಶಾಸಕರು ಸುದ್ದಿಗೋಷ್ಠಿ ಮೂಲಕ ಮಾತನಾಡಿದ ಅವರು, ಕೃಷಿ ಕ್ಷೇತ್ರದಲ್ಲಿ ಬದಲಾವಣೆ ತರಲು ರೈತರಿಗೆ ಈ ದಿನದಿಂದಲೂ ಹಾಗೂ ಮುಂದಿನ ದಿನಮಾನಗಳಲ್ಲೂ ತಾಲೂಕಿನ ರೈತರಿಗೆ ಅನುಕೂಲ ಕಲ್ಪಿಸಿಕೊಡಲು ಭೂಮಿಯ ಗುಣಮಟ್ಟವನ್ನು ಸೃಷ್ಟಿಸುವ, ಅಂತರ್ಜಲ ನೀರಿನ ಮಟ್ಟವನ್ನು ಹೆಚ್ಚಿಸುವ ಹಾಗೂ ಕೃಷಿಕರು ವೈಜ್ಞಾನಿಕ ತಿಳುವಳಿಕೆಯಲ್ಲಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಆದಾಯ ಬರುವ ಬೆಳೆಗಳನ್ನು ಹೇಗೆ ಬೆಳೆಯಬೇಕು ಎಂಬ ದೂರದೃಷ್ಟಿ ಇಟ್ಟುಕೊಂಡು ಕೃಷಿ ವಿಜ್ಞಾನ ಕೇಂದ್ರವನ್ನು ಸ್ಥಾಪಿಸಲು ನಿರ್ಧರಿಸಿದ್ದೇವೆ ಎಂದು ಹೇಳಿದರು. ವರದಿ ರಾಘವೇಂದ್ರ ಸಾಲುಮನೆ, ಕೂಡ್ಲಿಗಿ.
ಈ ಕಡೆ ಮೂಲೆ ಫಾರೆಸ್ಟ್.
ಅಲ್ಲಲ್ಲ, ಲಿಂಕ್ಸ್ ಏನಾದರೂ ಇದ್ದರೆ ಇದೆ ನೋಡಿ, ಅಲ್ಲಿ ಕಂಬ ಬಂದಿದೆ. ಅದು ಒಳಗೈತಾ ಹೊರಗೈತಾ?
ಹೊರಗೆ.
ಹೊರಗೈತಾ?
ಕಂಪ್ಲೀಟ್ ಹೊರಗೆ.
ಹೊರಗಿದೆ.
ನೀವು ಮರಗಳು ಇರತ್ತೆ ಬಂದಿಲ್ಲ ಸರ್, ಇಲ್ಲದೆ ಇದ್ರೆ ಅವರು ಒಳಗೆ ಬರ್ತಾರೆ.
ಬರ್ತಿದ್ರು ಬರ್ತಿದ್ರು. ಯಾವಾಗ ಯಾವಾಗಲೂ ಹಾಕಿ ಹೊರಟ್ಬಿಡ್ತಾರೆ, ಹೇಳೋರಿಲ್ಲ ಕೇಳೋರಿಲ್ಲ. ಅಂದರೆ ಈಗ ಈ ಕಡೆ ಬಿಟ್ಟು.
ಈ ಕಡೆ ಬಿಟ್ಟು.
ಇದೆ.
ಅಲ್ಲ, ಅವ್ರು ನೋಡೋಣ ಸರ್, ಇನ್ನು ಚರ್ಚೆ ಮಾಡಿ.
ಓಕೆ. ಸರಿ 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 ಸರಿ.
ನಮ್ಮ ಮತ್ತು ಅವರು ಏನಂತಾರೆ.
ಹೌದು. ಓಕೆ ಓಕೆ ಸರಿ. ಈಗ ನಾವು ಈ ನೀಲಗಿರಿ ನಿಂತಿದ್ದೀವ.
ಹಾಂ, ನಿಮಗೆ
ಈ
ಸಣ್ಣ ಗೂಟ ಬರುತ್ತೆ ಸರ್.
ಹಾಂ ಹಾಂ
ಈ ಗೂಟ ಬಂದು ಇದಿಷ್ಟು 10 ಎಕರೆ ಸರ್, ಇವ್ರಿಗೆ ಹೋಗಿದೆ ಸರ್.
ಹಾಂ ಹಾಂ ಓಕೆ
ಬೇರೆ ಸರ್ ಕೊಟ್ಟಿದ್ದಾರೆ. ಇಲ್ಲ ಸರ್,
ತಕೊಂಡ್ರೆ
ಹಾಂ ಓಕೆ ಹಾಂ
ಇದು ಬರಲ್ಲ ಸರ್. ಇದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಕಾಂಪ್ಯಾಕ್ಟಾಗಿ ಅವ್ರಿಗೆ ಬಿಡುತ್ತೆ.
ಓಕೆ ಓಕೆ. ಅದು ಯೂಸ್ ಮಾಡ್ಕೊಂಡಿದ್ದಾರೆ ಅವ್ರು ಬೇರೆ ಸರ್?
ಇದು ಮಾಡಿ ಏನು ಈ ವರ್ಷ ಎಲ್ಲ ದುಡ್ಡು ಕೊಡ್ತಾರಂತ ಸುದ್ದಿ ಇದೆ ಸರ್.
ಮಾಡಿಲ್ಲ. ಹ್ಞೂ ಹ್ಞೂ.
ನಾವು ಇವ್ರಿಗೆ
ಅಲ್ಲ, ಅದೇನಾದರೂ ಮುಂದೆ ನಿಮ್ಗಾಗಲಿ ಇಲ್ಲ ಅವ್ರಿಗಾಗಲಿ?
ಇಲ್ಲ ಸರ್, ಶಾಲಿನಿ ಮೇಡಮ್ ಹತ್ರನೇ ಚರ್ಚೆ ಆಯ್ತು ಸರ್ ಮೊನ್ನೆ.
ಹಾಂ
ನಾವು ಡಿಸ್ಕಸ್ ಮಾಡಿದ್ಮೇಲೆ ನನ್ನ ಮತ್ತೆ ಎರಡು ಕಾಂಟ್ಯಾಕ್ಟ್ ಮಾಡಿದ್ದಾರೆ.
ಹ್ಞೂ
ಅದು 10 ಎಕರೆ ತೊಗೊಂಬಿಡೋಣ ವಾಪಸ್ ಅಂತೇಳಿ ರೈತರು ಕೊಡೋಕೆ ಸರ್.
ಹ್ಞೂ ಹ್ಞೂ ಹ್ಞೂ.
ಅವ್ರೇನಂದ್ರೆ ಇಲ್ಲ, ಅದು ದುಡ್ಡು ಸ್ಯಾಂಕ್ಷನ್.
ಯಾರು ಚೀಫ್ ಸೆಕ್ರೆಟರಾ?
ಹಾಂ, ಅವರು ಇನ್ನೂ ಇದಿದೆ ಸರ್, ಅವ್ರು KSIC ಇದೆ ಸರ್.
ಹಾಂ ಹಾಂ ಓಕೆ ಓಕೆ.
ಅವರು ಅಲ್ಲಿ ಡಿಸ್ಕಷನ್ ಆಗಿದೆ, ಫೈನಲ್ ಆಗಿದೆ, ದುಡ್ಡು ಕೊಡ್ತಾರೆ ಈ ವರ್ಷ ಅಂತ.
ಹಾಂ ಹಾಂ ಹಾಂ.
ಇನ್ ಕೇಸ್ ಬರಲಿಲ್ಲ ಅಂದ್ರೆ ಸರ್ ಯಾಕಂತ ಕಂಡಕ್ಟ್.
ಅದು ವೀರೇಶ್ ಕಾರ್ಪೊರೇಷನ್ದಾ?
ಹೌದು ಸರ್.
ಹಾಂ ಹಾಂ. ಅಲ್ಲ, ಹ್ಯಾಂಡ್ ಓವರ್ ಆಗಿದೆನಾ?
ಮತ್ತು ಬೇರೆ ವರ್ಷ ಹಾಂ, ಆಗಿದೆ ಸರ್.
ಹಾಂ, ಹ್ಯಾಂಡ್ ಓವರ್ ಆಗಿದೆ.
ಅದು ಸುಮಾರು ವರ್ಷ ಸರ್, 6 ವರ್ಷ ಆಗಿದೆ.
ಅಣ್ಣ, ಗುಂಡಿನೊಳಗೆ ಇದಾವೆ.
ಹಾಂ ಹಾಂ ಓಕೆ.
ಈಗ ಅದಾದ್ರೂ ಕೂಡ ಸರ್, ಅವ್ರು ತಗೊಂಡ್ಬಂದ್ರೆ ಕೂಡ ಇಲ್ಲಿ ಸ್ವಲ್ಪ ಉಳುವಾಗ್ತದೆ ಸರ್, ಅಟ್ಲೀಸ್ಟ್ ಎಂಪ್ಲಾಯ್ಮೆಂಟ್ ಇರ್ತದೆ ಸರ್.
ಹ್ಞೂ ಹಾಂ ಹಾಂ. ಎಂಪ್ಲಾಯ್ಮೆಂಟ್. ಹ್ಞೂ. ಅಲ್ಲ, ಅದೇನಾದರೂ KVKಗೆ ಮತ್ತು ನಿಮ್ಗೆ ಯೂಸ್ ಆಗುತ್ತಾ ಅದು ಅವ್ರು ಮಾಡಿದ್ರೆ?
ಅಲ್ಲ ಸರ್, ವೇರ್ ಹೌಸಿಂಗ್ ಸರ್ ಎಲ್ಲ
ಚೆನ್ನಾಗಿದೆ ಸರ್ ಇಲ್ಲ.
ಹಾಂ
ನಮ್ಮ ಇಲ್ಲಿ ನಮ್ಮಲ್ಲಿ ವೇರ್ ಹೌಸ್ ಇಲ್ಲ ಸರ್ ಕೂಡ್ಲಿಗಿಯಲ್ಲಿ.
ಹಾಂ.
ಸ್ಟೋರೇಜ್ ಮಾಡಿ.
ಅಂತ ಒಂದು ಗಾಂಧಿ ಜಯಂತಿ ಅಂತ ನಾವು ಹೇಳ್ತೀವಿ. ಅಂತ ಒಂದು ಮಹಾತ್ಮರು ಜನಿಸಿದಂಥ ದಿನಾಚರಣೆ ದಿವಸ ನಮ್ಮ ಕರ್ನಾಟಕ ಸರ್ಕಾರ, ಘನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ DK Shivakumar ಅವರು ಮತ್ತು ಮಾನ್ಯ ಕೃಷಿ ಸಚಿವರಾದಂಥ ಶ್ರೀ ಚೆಲುವರಾಯ ಸ್ವಾಮಿಯವರು ಅವರು ನಮ್ಮ ತಾಲೂಕಿಗೆ, ಈ ಬರದ ನಾಡಿಗೆ ಒಂದು ವಿಶೇಷ ಕೊಡುಗೆಯನ್ನು ನಮ್ಮ ತಾಲೂಕಿಗೆ ನೀಡಿದ್ದಾರೆ. ಅದೇನಪ್ಪ ಅಂತಂದರೆ, ಈ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಕೂಡ್ಲಿಗಿ ವ್ಯಾಪ್ತಿಯಲ್ಲಿರುವ ಈ ಗುಂಡಿನಹೊಳೆ ಏನು ಬೀಜೋತ್ಪಾದನಾ ಕೇಂದ್ರ ಇದೆ ಕೃಷಿ ಇಲಾಖೆ ಸಂಬಂಧಪಟ್ಟೆ, ಅದರಲ್ಲಿ ರಾಯಚೂರು ವಿಶ್ವವಿದ್ಯಾಲಯದ ಅಡಿಯಲ್ಲಿ ಅವರು ಈ ಕೃಷಿ ವಿಜ್ಞಾನ ಕೇಂದ್ರ ಸ್ಥಾಪನೆ ಮಾಡಲಿಕ್ಕೆ ಅವರು ಅನುಮತಿ ನೀಡಿದ್ದಾರೆ. ಇದು ಒಂದು ನಮ್ಮ ಕೂಡ್ಲಿಗಿ ತಾಲೂಕಿಗೆ ಅತ್ಯಂತ ಸುದಿನ ಅಂತಲೇ ನಾನು ಖಂಡಿತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂತಂದರೆ ಈಗ ನಮಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ರೀತಿ ಉದ್ಯೋಗಾವಕಾಶಗಳು, ನೀರಾವರಿ ಯೋಜನೆಗಳು, ದೊಡ್ಡ ದೊಡ್ಡ ಯೋಜನೆಗಳು ಇಲ್ಲದ ಯಾವುದೇ ಕೇಂದ್ರ ಸರ್ಕಾರದಾಗಲಿ ರಾಜ್ಯ ಸರ್ಕಾರದಾಗಲಿ ದೊಡ್ಡ ದೊಡ್ಡ ಕೈಗಾರಿಕೆಗಳಾಗಲಿ ಕೃಷಿ ಯೋಜನೆಗಳಾಗಲಿ ಯಾವುದೇ ಒಂದು ದೊಡ್ಡ ದೊಡ್ಡ ಸರ್ಕಾರ ಸ್ವಾಮ್ಯದ ಸಂಸ್ಥೆಗಳು ನಮ್ಮ ತಾಲೂಕಿನಲ್ಲಿ ಇಲ್ಲ. ಸೊ ಇಂಥ ಒಂದು ಒಂದು ಮಹತ್ವದ ವಿಶೇಷವಾಗಿ ಈ ಏನು ರೈತರಿಗೆ ಇವತ್ತು ನಮ್ಮ ದೇಶ ಏನು ಇವತ್ತು ರೈತನಿಂದನೇ ನಾವು ಇವತ್ತು ನಾವು ನೆನೆಸ್ಕೊಂಡು ನಾವು ಊಟ ಮಾಡ್ತೀವಿ. ಅಂಥವ್ರಿಗೆ ಒಂದು ಒಂದು ಅವ್ರಿಗೆ ಒಂದು ಬಾಳು ಕೊಡೋದಕ್ಕೆ ವೈಜ್ಞಾನಿಕವಾಗಿ ಕೃಷಿಯನ್ನು ಬೆಳೆದು ಅವ್ರಿಗೆ ಆದಾಯ ಮತ್ತು ಅವರ ಜೀವನ ಮಟ್ಟವನ್ನು ಸುಧಾರಿಸಲಿಕ್ಕೆ ಒಂದು ಅತ್ಯಂತ ಮಹತ್ವದಾಗಿರತಕ್ಕಂಥ ಒಂದು ಕೃಷಿ ವಿಜ್ಞಾನ ಕೇಂದ್ರ ನಮ್ಮ ತಾಲೂಕಿಗೆ, ನಮ್ಮ ಕ್ಷೇತ್ರಕ್ಕೆ ಬಂದಿರೋಂಥದ್ದು ನಿಜವಾಗ್ಲೂ ಅತ್ಯಂತ ಸಂತೋಷಕರ ಸಂಗತಿ ಅಂತೇಳಿ ಸಂದರ್ಭ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ತಾಲೂಕಿಗೆ ಬಂದಿರೋದು ಭಾಳ ಅಂದರೆ ಭಾಳ ಖುಷಿ ವಿಚಾರ. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಇದಾದಾಗ ನಾವು ಇದಕ್ಕೆ ಎಲ್ಲ ಕಾರಣಕರ್ತರ, ವಿಶೇಷವಾಗಿ ನಮ್ಮ ರಾಜ್ಯ ಸರ್ಕಾರದ ಜೊತೆಗೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾದ MS Diwakar ಅವರು ಮತ್ತು ನಮ್ಮ ಜಾಯಿಂಟ್ ಡೈರೆಕ್ಟರ್ ಹೊಸಪೇಟೆ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಶರಣಪ್ಪ ಮುದ್ಗಲ್ ಸರ್ ಅವರು, ಮತ್ತು ಇದಕ್ಕೆ ಮುಂಚೆ ಇದ್ದಂಥ ನಮ್ಮ ಸುನಿಲ್ ಅವರು AD, ಮತ್ತು ವಾಮದೇವರು, ಮತ್ತು ಎಲ್ಲ ಅಧಿಕಾರಿಗಳು ಕೂಡ ನಮ್ಮ ಪ್ರಯತ್ನಕ್ಕೆ ಎಲ್ಲರೂ ಸರ್ ಹಿಂಗೆ ಮಾಡಿ ಈ ಥರ ಮಾಡೋಣ, ಈ ಥರ ಇದ್ರದ್ದು ನಮಗೆ ಅವರೇ ಎಲ್ಲ ನಮಗೆ ಈ ಥರ ಈ ಒಂಥರ ಇಲ್ಲಿ ಒಂಥರ ಜೀವ ಕಳ್ಕೊಂಬಿಟ್ಟಿದೆ. ಇಲ್ಲಿ ಒಂದು ಒಳ್ಳೆ ಸರ್ಕಾರಿ 100 ಎಕರೆ ಆಸ್ತಿ ಇದೆ, ಇದಕ್ಕೊಂದು ಜೀವ ತುಂಬಬೇಕು, ನೀವು ಇದಕ್ಕೆ ಒಂದು ಸ್ವಲ್ಪ ಪ್ರಯತ್ನ ಮಾಡ್ಬೇಕಂತೇಳಿ ಅವರು ನಮಗೆ ಫಸ್ಟು ಹೋದ ವರ್ಷನೇ ಇದ್ರ ಬಗ್ಗೆ ನಮಗೆ ಗಮನ ಹರಿಸಿದ್ರು. ನಾವು ಕೂಡಲೇ ಕಾರ್ಯಪ್ರವೃತ್ತರಾಗಿ ಅವತ್ತೇ ನನಗೆ ಗೊತ್ತಿದ್ದ ದಿವಸನೇ ಇಲ್ಲಿ ಬಂದು ಎಲ್ಲ ವಿಸಿಟ್ ಮಾಡಿಬಿಟ್ಟು ಮತ್ತು ಎಲ್ಲ ರೀತಿ ಒಳ್ಳೆಯ ರೀತಿ ನಾವು ಸರ್ವ ಪ್ರಯತ್ನಗಳು ಮಾಡಿ ಸರ್ಕಾರದ ಒಂದು ಮನವೊಲಿಸುವಲ್ಲಿ ಯಶಸ್ವಿಯಾಗಿ ಇವತ್ತು ನಮಗೆ ಇದಾಗಿದೆ. ಶೀಘ್ರದಲ್ಲೇ ರಾಯಚೂರು ವಿಶ್ವವಿದ್ಯಾಲಯದ ಅಧಿಕಾರಿ ಬಂದು ಪರಿಶೀಲನೆ, ಈಗಾಗಲೇ ಅವರು ಬಂದು ಪರಿಶೀಲನೆ ಮಾಡಿ ಇದು ಅತ್ಯಂತ ಪೂರಕ ವಾತಾವರಣ ಇದೆ ಇಲ್ಲಿ ಕೃಷಿ ವಿದ್ಯಾಲಯ ಮಾಡೋಕ್ಕಂತ ಈಗಾಗಲೇ ಅವರು ವರದಿಯನ್ನು ನೀಡಿದ್ದಾರೆ. ಇದು ಮತ್ತು ಇದು ಈಗ ಡೆಲ್ಲಿಗೆ ಅವರು ಇನ್ನೊಂದ್ಸರಿ ಸ್ಥಳ ಪರಿಶೀಲನೆ ಮಾಡಿ ಮತ್ತೆ ಅವರು ಡೆಲ್ಲಿಗೆ ವರದಿನ ಕಳಿಸ್ತಾರೆ. ಇದು ಕೇಂದ್ರ ಸರ್ಕಾರದಿಂದ ಈಗಾಗಲೇ ಕೃಷಿ ವಿದ್ಯಾಲಯಗಳನ್ನು ಮಾಡೋದಕ್ಕೆ KVK ಕೃಷಿ ವಿಜ್ಞಾನ ಕೇಂದ್ರಗಳು ಮಾಡೋದಕ್ಕೆ ಎಲ್ಲ ಸೇರಿಸ್ಬಿಟ್ಟು ಜಾಸ್ತಿ ಉದ್ಯೋಗಾವಕಾಶಗಳು ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಡೆವಲಪ್ಮೆಂಟ್ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ನಮ್ಮ ಜಿಲ್ಲೆಯಾಗೆ ಇರೋರು ನಮ್ಮ ತಗೊಂತೀರಾ?
ಹಂಗೇನು ಬರಲ್ಲ.
ಅಲ್ಲ, ಅದು ನೋಡೋಣ ಎಲ್ಲ ಆದಮೇಲೆ. ಈಗ ನಾವು ಸ್ಥಳೀಯರಿಗೆ ಯಾವಾಗಲೂ ಪ್ರಾತಿನಿಧ್ಯ
ಫಸ್ಟ್ ಫಸ್ಟ್ ಪ್ರಿಫರೆನ್ಸ್.
ಇದ್ದೇ ಇರ್ತದೆ ಸ್ಥಳೀಯರಿಗೆ. ಅದು ನೆಕ್ಸ್ಟ್ ಎಲ್ಲ ಇದೆಲ್ಲ ಆಗಲಿ, ಆ ವಿಷಯ ಬಂದಾಗ ಅದಕ್ಕೆಲ್ಲ ಆಗಬೇಕು, ಆಡಳಿತ ವ್ಯವಸ್ಥೆಗಳು ಆಗಲಿ ಅಂತೇಳಿ ನಾನು ಬಯಸ್ತೇನೆ.
ಅಲ್ಲ ಸರ್, ಈ ಹಿಂದೆ ಈ ಪ್ಲೇಸ್ಗೆ ವಾಯುವಿಹಾರಕ್ಕಾಗಿ ಬರ್ತಿದ್ವಿ ಸರ್, ಭಾಳ ಚೆನ್ನಾಗಿತ್ತು, ಪಿಕ್ನಿಕ್ ಸ್ಪಾಟ್ ಆಗಿ
ಹಾಂ,
ಪಿಕ್ನಿಕ್
ಬರ್ತಿತ್ತು.
ಹೌದು ಹೌದು ಹೌದು,
ಪ್ರವಾಸಕ್ಕೆ ಭಾಳ ಶಾಲೆ.
ಈಗ ಅಂತ ಇಲ್ಲೇ ನೀವು ನೋಡಿದ್ರೆ ಹಂಗೆ ಅನಿಸ್ತಾ ಇಲ್ಲ. ಅದು ಮೊದಲು ಚೆನ್ನಾಗಿತ್ತು ಸರ್.
ಅನಿಸ್ತಾ ಇಲ್ಲ. ಚೆನ್ನಾಗಿ.
ಆ ರೀತಿ ಮತ್ತೆ ಆಗಲಿಕ್ಕೆ ಪ್ರೋತ್ಸಾಹ ಕೊಡಬೇಕು.
ಹೌದು ಹೌದು, ಇಲ್ಲ ಖಂಡಿತ ಖಂಡಿತ.
ಎಲ್ಲ ಭಾಳ ಪಾಳು ಬಿದ್ದ ಪ್ಲೇಸ್ ಆದಂಗೆ ಆಗ್ಬಿಟ್ಟಿದೆ ಸರ್.
ಹ್ಞೂ
ಹೌದು ಹೌದು. ಈಗ ಬಹುತೇಕ ತಾಲೂಕಿನ ಸುಮಾರು ಊರುಗಳು, ನೀವು ಗುಡೆಕೋಟೆ ತಗೊಳ್ಳಿ, ಉಜ್ನಿ ತಗೊಳ್ಳಿ, ಆಯ್ತಾ, ನಮ್ಮ ಚಿಕ್ಕಜೋಗಿಹಳ್ಳಿ ತಗೊಳ್ಳಿ, ಅವೆಲ್ಲ ಇತಿಹಾಸ ಪ್ರಸಿದ್ಧ ನೋಡಿ, ಆಯಿತಾ.
ಹ್ಞೂ ಹೌದು ಸರ್.
ಚಿಕ್ಕಜೋಗಿಹಳ್ಳಿ ನೋಡಿ, ಮಾದರಿ ಗ್ರಾಮ ಅಂತೇಳಿ 1968 ಆಗಿತ್ತು.
ಹೌದು.
ಮತ್ತು ನಮ್ಮ ಉಜ್ಜಿನಿ ಅಂತ ಪಂಚಪೀಠಗಳಲ್ಲೊಂದಿದೆ. ನಮ್ಮ ಗುಡೇಕೋಟೆ ಪಾಳೆಗಾರರು ಒಳ್ಕೊ ಬಂದಿದ್ದನ್ನು ಆದ್ರೂ ಅಲ್ಲಿ ಲೈಫ್ ಇಲ್ಲ, ಆಗ್ತದೆ ಕೆಟ್ಟದೇನಾಗ್ತದೆ ಅಂತ ಗೊತ್ತಾಗ್ತಾ ಇರ್ತದೆ. ಸೊ ಎಲ್ಲರಿಗೂ ನಮ್ಮ ಸಮಸ್ತ ಕೂಡ್ಲಿಗಿ ತಾಲೂಕಿನ ಜನತೆಯ ಪರವಾಗಿ ಸರ್ಕಾರಕ್ಕೆ ಮತ್ತು ನಮ್ಮ ಎಲ್ಲ ಸರ್ಕಾರ ಸ್ವಾಮ್ಯದ ಅಧಿಕಾರಿಗಳು ಮತ್ತು ಎಲ್ಲರ ವರ್ಗಕ್ಕೂ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಸರ್, ಇದ್ರ ಕಾನ್ಸೆಪ್ಟ್ ಏನು ಸರ್? ಬೀಜೋತ್ಪಾದನಾ ಕೇಂದ್ರ ಅಂದರೆ ಏನು? ಅದ್ರ ಸ್ವಲ್ಪ.
ಈಗ ಬೀಜೋತ್ಪಾದನಾ ಕೇಂದ್ರದಿಂದ ಕೃಷಿ ವಿಜ್ಞಾನ ಕೇಂದ್ರ,
ಕೃಷಿ ವಿಜ್ಞಾನ ಕೇಂದ್ರಕ್ಕೆ
ಕೃಷಿ ವಿಜ್ಞಾನ ಕೇಂದ್ರ
ಕೃಷಿ ವಿಜ್ಞಾನ ಕೇಂದ್ರ, ಬೀಜೋತ್ಪಾದನಾ ಕೇಂದ್ರ ಬೇರೆ, ಕೃಷಿ ವಿಜ್ಞಾನ
ಇದು
ಹೌದು ಸರ್.
ಕೇಂದ್ರ ಬೇರೆ.
ಇದಿರೋದು ಬೀಜೋತ್ಪಾದನಾ ಕೇಂದ್ರ.
ಹೌದು, ಬೀಜೋತ್ಪಾದನೆ ಇದು ಕೃಷಿ.
ಕೃಷಿ ವಿಜ್ಞಾನ ಕೇಂದ್ರದಲ್ಲಿ
ಹಾಂ ಸರ್.
ಶಾರ್ಟ್ ಟರ್ಮ್ ರಿಸರ್ಚ್ ಮಾಡ್ತಾರೆ.
ಹಾಂ ಸರ್.
ಇಲ್ಲಿ ಬರ್ತಕ್ಕಂಥ ಸಮಸ್ಯೆಗಳೇನಿರ್ತದೆ, ಕೃಷಿಯಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಶಾರ್ಟ್ ಟರ್ಮ್ ರಿಸರ್ಚ್ ಮಾಡಿ ಕೂಡಲೇ ಅದನ್ನು ಮಾಹಿತಿ ಒದಗಿಸ್ಕೊಡ್ಬೇಕಾಗುತ್ತೆ.
ಹ್ಞೂ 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 ಹಾಂ ಸರ್.
ಸೊ ಅದನ್ನು ಲಾಂಗ್ ಟರ್ಮ್ ತೊಗೊಂಡು ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸೊ ಅಂಥ ಪ್ರಯೋಗಗಳನ್ನು ಈ ಕೃಷಿ ವಿಜ್ಞಾನ ಕೇಂದ್ರಗಳ ಮುಖಾಂತರ ಮಾಡ್ತಾರೆ.
ರಮೇಶ ಕುತ್ಕೊ.
ಹ್ಞೂ ಸರ್.
ಅಲ್ಲೇ ಹೊಸ ಹೊಸ ತಳಿಯ ಒಂದು ಪ್ರಯೋಗಗಳು ಇರ್ತವೆ.
ಹ್ಞೂ
ಕೀಟ ಬಾಧೆ ಇರ್ಬೋದು, ರೋಗ ಬಾಧೆ ಇರ್ಬೋದು, ಅಥವಾ ಈಗ ಪ್ರಿಸಿಷನ್ ಫಾರ್ಮಿಂಗ್ ಅಂತ ಹೇಳ್ತಾ ಇದ್ವಿ.
ಹ್ಞೂ ಹ್ಞೂ
ಸೊ ಅಂಥವಕ್ಕೆಲ್ಲವಕ್ಕೂ ಸಹ ಇದರಲ್ಲಿ ಒಂದು ಸೊಲ್ಯೂಷನ್ ಸಿಗುತ್ತೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಇಡೀ ಜಿಲ್ಲೆಯಾದ್ಯಂತ ಏನು ರೈತರಿದ್ದಾರೆ, ಅವರ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕುತ್ತೆ.
ಹ್ಞೂ ಹ್ಞೂ
ಸೊ ಅದೊಂದು ಮಹತ್ತರವಾದ ಒಂದು ಕಾರ್ಯ ಅಂತ ಹೇಳ್ಬಿಟ್ಟು ನಾವು ಹೇಳ್ಬೋದು.
ಇದರಲ್ಲಿ ನಾವು ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ, ಪಶುಸಂಗೋಪನೆ ಇಲಾಖೆ ಮತ್ತು Ministry of Social Justice and Empowerment, Ministry of Tribal Affairs ಎಲ್ಲ ಕಡೆನೂ ಇನ್ವಾಲ್ವ್ ಮಾಡಿಕೊಂಡು ಈ ಭಾಗದ ರೈತರಿಗೆ ಉಪಯೋಗ ಆಗಂಥ ಕೆಲಸಗಳು ನಾವು ಮಾಡ್ಬೋದು.
ಹ್ಞೂ
ಅಲ್ಲ, ಇನ್ನು ಮುಂದೆ ಬೀಜ ಉತ್ಪಾದನೆ ಕೇಂದ್ರ ಕೂಡ ಇಲ್ಲಿ ಇರ್ತದೆ ಸರ್, ಜಂಟಿಯಾಗಿನೇ ಕೆಲಸ ಆಗ್ತದೆ.
ಇರ್ತದೆ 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 ಇರ್ತದೆ. ಇಲ್ಲಿ 100 ಎಕರೆ ಇರೋದು, 50 ಎಕರೆ ಅವ್ರಿಗೆ ಹಸ್ತಾಂತರ ಮಾಡ್ತಾರೆ.
ಹಾಂ ಹಾಂ
ಇನ್ನು 50 ಎಕರೆ ಕೃಷಿ ಬೀಜೋತ್ಪಾದನಾ ಕೇಂದ್ರ ಇರ್ತದೆ. ಇನ್ನು ಅದಕ್ಕೆ ಇನ್ನೊಂದು ಸ್ವಲ್ಪ ವೇಗ ಸಿಗ್ತದೆ. ಈಗ ಅದರಲ್ಲೇ ಇನ್ನು 10 ಎಕರೆ ಇಲ್ಲಿ ಗೋದಾಮುಗಳಿಗೂ ಗೋಡನ್ಗೂ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ.
ಹಾಂ
ಸೊ ಅದನ್ನು ಕೂಡ ಅದು ಪ್ರೊಸೆಸ್ ಆದರೆ ಇನ್ನು ಎಲ್ಲ ಒಂದೇ ಕಡೆ ಆಗ್ತದೆ.
ಹ್ಞೂ
ಬೀಜೋತ್ಪಾದನಾ ಕೇಂದ್ರ ಅಂತ ಕಡೆ ಅಷ್ಟು ನೂರಾರು ಎಕರೆ, ಎಷ್ಟು ಸರ್ ಇರೋದು ಐಡಿಯಾ ಇದೆ? ಸಾವಿರಾರು ಎಕರೆ, 1000 ಎಕರ್ಸ್ ಇದೆ.
1000 ಬೇಕಾಯ್ತು.
ಅಂದ್ರೆ ಅವತ್ತೇ ಪರೀಕ್ಷೆ ಕೊಟ್ಟರೆ ಅವತ್ತೇ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ.
ಎಷ್ಟು ವೈಬ್ರೆಂಟ್ ಆಗಿದೆ ಅಲ್ಲಿ. ನಮ್ಮ ಇದೆಲ್ಲ ಫಂಕ್ಷನ್ಸ್ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ.
ಹೌದು ಸರ್.
ಒಂದು ಸಿಟಿ ಸೆಂಟ್ರಲ್ಲಿ ಮೋಸ್ಟ್ಲಿ ದೇಶದಲ್ಲಿ ಅಷ್ಟು ದೊಡ್ಡ ಸರ್ಕಾರಿ ಜಾಗ ಯಾವ ಮೆಟ್ರೋ ಸಿಟೀಸಲ್ಲಿ ಇಲ್ಲ ಅನ್ಸುತ್ತೆ. ಬೆಂಗಳೂರಿಂದ ಇದು ಅದೃಷ್ಟ ಇದು ಇರೋದು ಆ ಥರದ್ದು. ಸೊ ನಾವು ಆ ಥರ ನಿರೀಕ್ಷೆಗಳು ಇಟ್ಕೊಳ್ಳೋಣ, ಒಳ್ಳೆ ರೀತಿ ಮಾಡೋಂಥದ್ದು ಇದ್ರದ್ದು ಯಾವುದೇ ರೀತಿ.
ಆಗಲಿ
ಯಾಕೆಂದರೆ ಇದು ಜಾಗ ನಮಗೆ ಫಸ್ಟ್ ನೋಡಿದಾಗ ಏನ ಮಾಡಿ ಈ ಜಾಗನ ಒತ್ತುವರಿಯಿಂದ ಮತ್ತು
ಫಾರ್ ಎಕ್ಸಾಂಪಲ್ ನಮ್ಮ ಸುನೀತಾ ಮೇಡಮ್ ಅವರು ಇದ್ದಾರೆ. ಆ ಥರದ ಒಬ್ಬ ಹೆಣ್ಮಗಳು ಬರ್ತಾರೆ, ಅವರು ಟೋಟಲಿ ಜಿಲ್ಲೆಯದು ನ್ಯೂಟ್ರಿಷನಲ್ ಆಸ್ಪೆಕ್ಟ್ಸನ್ನು ನೋಡ್ತಾ ಇರ್ತಾರೆ.
ಹಾಂ ಸರ್.
ಸೊ ಹಾಗಾಗಿ ಓವರಾಲ್ ನ್ಯೂಟ್ರಿಷನಲ್ ಆಸ್ಪೆಕ್ಟ್ಸಲ್ಲೂ ಸಹ ನಮ್ಮ ಜಿಲ್ಲೆನ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ತುಂಬ ಅವಕಾಶ ಆಗುತ್ತೆ, Specially with special emphasis to Kudligi taluk.
ಇಂಪ್ರೂವ್ಮೆಂಟ್ ಆಗುತ್ತೆ ಸರ್, ನಿಜ sir.
So
ಅಲ್ಲ ಸರ್, ಈಗ ನ್ಯೂಟ್ರಿಷನ್ ಇದು ಬೇಸಿಕ್ ಸರ್ ಅಥವಾ ಎರಡಕ್ಕೂ ಸರ್?
ಎರಡಕ್ಕೂ. ಎರಡಕ್ಕೂ.
ಹಾಂ,
ಇದು ತುಂಬ ತುಂಬ ಇಂಪಾರ್ಟೆಂಟ್ ನಮ್ಮ ತಾಲೂಕಿಗೆ.
ಹೌದು ಸರ್, ನಮಗೆ ಬೇಕು ಸರ್ ಅದು.
ಯಾಕಂದರೆ ಪೌಷ್ಟಿಕಾಂಶ ವಿಷಯದಲ್ಲಿ ಭಾಳ ಕೊರತೆ ಇದೆ.
ಹೌದು,
ಈಗ ಅಂಗನವಾಡಿಯಿಂದ ಮತ್ತು ಯಾವುದಾದ್ರು ಇಲಾಖೆಗಳಿಂದ ಪ್ರೆಗ್ನೆಂಟ್ ಲೇಡೀಸ್ಗೆ, ಆರೋಗ್ಯ ಇಲಾಖೆಯಿಂದ ಗರ್ಭಿಣಿ ಆದವ್ರಿಗೆ ಎಲ್ಲರಿಗೂ ಕೊಡ್ತಾರೆ.
ಹೌದು ಸರ್.
ಆದ್ರೂ ಯಾವ ಹಳ್ಳಿಗಳಿಗೆ ಹೋದ್ರೂ ಒಂದೇ ಒಂದು ಆರೋಗ್ಯವಂತ ಮಹಿಳೆನ ನಾನಂತೂ ನೋಡಿಲ್ಲ ನಿಜವಾಗ್ಲೂ.
ಹ್ಞೂ
ಭಾಳ ನನಗೆ ವೈದ್ಯನಾಗಂತೂ ಭಾಳ ನೋವಾಗ್ತಾ ಇದೆ. ವಿಶೇಷವಾಗಿ ಮಕ್ಕಳು ನೋಡಿದ್ರೆ ಹೈಟ್ ನೋಡಿ, ಹಳ್ಳಿ ಹೋದಾಗ ಆಯಿತಾ, 8ನೇ ಕ್ಲಾಸು SLC ಅಂತಾರೆ, ಪಾಪ ಅವ್ರ ಹೈಟೇ ಬೆಳೆದಿರೋದು. ಯಾಕೆಂದರೆ ಅವ್ರ ಏಜಿಗೆ ತಕ್ಕಂಗೆ ಅವ್ರಿಗೆ ನ್ಯೂಟ್ರಿಷನ್ನು, ಅವರು ಇದಕ್ಕೆ ತಕ್ಕಂಗೆ ಸಿಗ್ತಾರೆ.
ಹಾಂ, ಇದೆ.
ಡೆಫಿಷಿಯನ್ಸಿ ಇದೆ. ಆ ಡೆಫಿಷಿಯನ್ಸಿಯಿಂದ ಮಾಲ್ ನ್ಯೂಟ್ರಿಷನ್ ಇಂದ ಸ್ಟಂಟೆಡ್ ಗ್ರೋತ್ ಅಷ್ಟೇ ಆಗ್ತದೆ. ಸೊ ಇದು ಮತ್ತೆ ಇದರಿಂದ ಸೊ ಇವೆಲ್ಲ
ಮತ್ತು ಇಷ್ಟು ನ್ಯೂಟ್ರಿಷನ್ಸ್ ಫುಡ್ ಸಪ್ಲೈ ಆದ್ರೂ ಕೂಡ ಯಾಕೆ ಆ ರೀತಿ ಆಗ್ತದೆ ಸರ್? ಅದು ಏನು ಪರಿಣಾಮ ಮಕ್ಕಳ ಮೇಲೆ?
ಅಂದರೆ ಏನಾಗಿದೆ ಅಂತಂದ್ರೆ ಜೆನೆಟಿಕ್ಕು ಒಂದು ಕಾರಣ, ಅರ್ಥ ಆಯ್ತಾ?
ಹಾಂ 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 ಹ್ಞೂ
ಇದು ಈಗೇನೋ ಈಗ ಸಡನ್ ಆಗಿ 5-10 ವರ್ಷದಿಂದ ಇವೆಲ್ಲ ಬದಲಾಗೋದಿಲ್ಲ.
ಹಾಂ ಹಾಂ
ಜೆನೆಟಿಕ್ ಅಂದ್ರೆ ಈಗ ಈ ಮಕ್ಕಳಿಗೆ ಸ್ವಲ್ಪ ಇದಾದ್ರೆ ನೆಕ್ಸ್ಟ್ ಅವ್ರ ಜನ್ರೇಷನ್ನು ಇದಾಗ್ತದೆ.
ಹ್ಞೂ ಹ್ಞೂ
ಈಗ ಮುಂಚೆ ತಲತಲಾಂತರಗಳಿಂದ ಇದು ಎಲ್ಲ ಬಡತನದಿಂದ ಮತ್ತೆ ಪೌಷ್ಟಿಕಾಂಶ
ಈ ಫೌಂಡೇಶನ್ ಇಂದನೇ ಶುರು ಆಗ್ಬೇಕು ಸರ್.
ಆ ಫ್ಲೋರೈಡ್ ಕಂಟೆಂಟ್ ವಾಟರ್ಸು ಇವೆಲ್ಲವೂ.
ಗೌರವದಿಂದ ಬಂದಿದ್ದು. ಹೌದು ನೋಡಿ, ಇದು ಬಂಡೆ ಮಾಡಿದ್ವಿ. ಅವರು ಈಗಾಗಲೇ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಹಸ್ತಾಂತರ ಮಾಡಲಿಕ್ಕೆ.
ಸರ್, ಈ ಕೇಂದ್ರದಿಂದ ನಿರುದ್ಯೋಗಿಗಳಿಗೆ, ಕೂಡ್ಲಿಗಿ ತಾಲೂಕಿನ ನಿರುದ್ಯೋಗಿಗಳಿಗೆ ಅನುಕೂಲ ಆಗ್ಬೋದಾ?
ಖಂಡಿತ. ಯಾವಾಗ್ಲೂ ಏನಾದರೂ ಒಂದು ದೊಡ್ಡದು ಒಂದು ಸರ್ಕಾರಿ ಸಂಸ್ಥೆ ಬಂದರೆ ಡೈರೆಕ್ಟ್ ಎಂಪ್ಲಾಯ್ಮೆಂಟ್, ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಇರ್ತದೆ, ಅರ್ಥ ಆಯ್ತಾ? ಈಗ ಸುತ್ತಮುತ್ತ ಹಳ್ಳಿಗಳಲ್ಲಿ ಚಟುವಟಿಕೆಗಳು, ಬಾಡಿಗೆಗಳು, ಮತ್ತು ಹೋಟೆಲ್ಸು, ಬಿಸ್ನೆಸ್ಸು ಎಲ್ಲದನ್ನು ಎಲ್ಲ ರೀತಿಯೂ ಇಂಪ್ರೂವ್ ಆಗ್ತದೆ, ನೆಟ್ವರ್ಕ್ ಆಗ್ತದೆ, ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಇರ್ತದೆ.
ಒಂದು ನೆಟ್ವರ್ಕ್.
ಅಧಿಕಾರಿ ವರ್ಗ ಮತ್ತು ಎಂಪ್ಲಾಯ್ಮೆಂಟ್ ಎಲ್ಲ ರೀತಿ ABC grade ಎಲ್ಲ ಇದು ಇರ್ತದೆ, ಎಲ್ಲ ರೀತಿ.
Contract base labours.